ನಮಸ್ಕಾರ ರೀ, ನಾನು ನಿಮ್ಮ ಪ್ರೀತಿಯ ನರಸೂಗರ್. ಇವತ್ತು ಇನ್ನೊಂದು ವಿಶೇಷ ಏನಂದರೆ, ಲಾಲ್ ಸಾಬ್ ಈ ಒಂದು ಮಸೀದಿಗೆ ಬಂದಿದ್ದೀವಿ. ಇಲ್ಲಿ ಒಂದು ಎಲ್ಲ ಡೀಟೇಲ್ಸ್ನ ತೊಗೊಳೋಣಂತ. ಹಾಗೆ ನಮ್ಮ NC couples YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬರ್ರಿ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀನಂತ. ಮತ್ತು ಕನಕಗಿರಿಯಲ್ಲಿ ನಮ್ಮ ಲಾಲ್ ಸಾಬ್ ದರ್ಗಾಕ್ಕೆ ಬಂದ್ವಿ. ಫೋನ್ ಮಾಡಿದರು, ಇಲ್ಲಿ ಕೂಡ ಒಂದು ವಿಡಿಯೋ ಮಾಡಿ ಅಂತೇಳಿ. ಇಲ್ಲಿ ಕೂಡ ಪ್ರಸಾದ ಸ್ಟಾರ್ಟ್ ಆಗಿತ್ತು, ಇದನ್ನು ಕೂಡ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನಿಮ್ಮ ಊರಲ್ಲಿ ಏನೇನು ಪ್ರಸಾದ ಮಾಡಿದ್ರು ಅಂತೇಳಿ ಕಾಮೆಂಟ್ ಮಾಡಿರಿ. ನಿಮ್ಮ ಊರಲ್ಲಿ ಏನಾದರೂ ವಿಶೇಷತೆ ಇದ್ದರೆ ನನ್ನ ನಂಬರ್ಗೆ ಕಾಲ್ ಮಾಡಿ, ಅಲ್ಲಿ ಕೂಡ ಬಂದು ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ನಮಸ್ಕಾರ ರೀ, ಈಗ ನಾವು ಒಲಿ ಭಾಷಾ ಈ ಒಂದು ದರ್ಗಾಕ್ಕೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಹಿರಿಯರನ್ನ ಭೇಟಿ ಆದ್ವಿ ಈಗ ಜಸ್ಟ್. ಇದ್ರ ಬಗ್ಗೆ ಎಲ್ಲ ಮಾಹಿತಿನ ಕೊಡ್ತಾರೆ, ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಹುಸೇನ್ ಸಾಬ್.
ಹುಸೇನ್ ಸಾಬ್. ಓಕೆ, ಇದು ಈ ಒಂದು ದರ್ಗಾ ಎಷ್ಟು ವರ್ಷದ ಲಸಿಂದ ಐತ್ರಿ?
ಭಾಳ ವರ್ಷದಿಂದ ಐತೆ, 100 ವರ್ಷದಿಂದ, 100 ಹುಟ್ಟಿದಲೇ ದರ್ಗಾ ಐತೆ.
ಓಕೆ.
ಅವಲ್ಲಿದ್ದ ತಾತ ಮುತ್ತಾತಿದ್ದ ಎಲ್ಲ ಅಣ್ಣ ತಮ್ಮರು, ಚಿಕ್ಕ ದೊಡ್ಡಪ್ಪ ಮಕ್ಕಳು ಅಂದ್ರೆ ಎಲ್ಲರೂ ಒಟ್ಟಿಗೂಡಿ ಒಂದೇ ಮನೆಯವರಿದ್ದಾಗ ಇಲ್ಲಿ ಎಲ್ಲ ಧರ್ಮದವರು, ಸರ್ವಧರ್ಮ ಎಲ್ಲರೂ ಕೂಡಿ ಮಾಡ್ಕೊಂತ ಬಂದ್ವಿ.
ಹ್ಞೂ ಹಾಂ ಹ್ಞೂ
ಬೀಬಿ ಫಾತಿಮಾ, ಮೌಲಾಲಿ, ಇಮಾಮ್ ಹಸನ್ ಹುಸೇನ್, ಲಾಲ್ ಸಾಬ ಇಲ್ಲಿ ನಮ್ಮ ಹತ್ರ ಎಲ್ಲರೂ ಒಕ್ಕಟ್ಟಿನಿಂದ ಮಾಡ್ಕೊಂತ ಹೋಗ್ತಾ ಇದೀವಿ.
ಹ್ಞೂ ಹಾಂ
ಇಲ್ಲಿ ಕೆಲವು ಮಂದಿಗೆ ಒಬ್ಬ ರಾಮಣ್ಣ ಅಂತಿದ್ದ, ಸೇವಾ ಮಾಡ್ತಿದ್ದ ಇಲ್ಲಿ ಮಸೀದಿಯಾಗ, ಕಸ ಹೊಡೆದು ತೊಳೆದು ಎಳೆದು ಮಾಡ್ತಿದ್ದ.
ಓಕೆ ಓಕೆ. ಹ್ಞೂ
ಎರಡು ಕಣ್ಣಿದ್ದಿಲ್ಲ ಆತಗೆ, ಕಣ್ಣು ಬಂದು ಎರಡು.
ಹ್ಞೂ ಹ್ಞೂ
ಮತ್ತೆ ತಮ್ಮೂರಿಗೆ ಹೋಗಿ ಅಲ್ಲಿ ಆತ ಇದಾದ ಆದ್ಕೂಡಲೇ ಅಲ್ಲಿ ಆತಂದು ಭಾಳ ಇದು ನಡೀತೈತಿ.
ಹ್ಞೂ
ಇಲ್ಲಿ ಎಲ್ಲರೂ ಒಕ್ಕಟ್ಲಿಂದ ನಡೀತಾರೆ, ಇಲ್ಲಿ ಬೋರ್ ಕಾಲದಿಂದ ಮಾಡ್ತಾರೆ.
ಹ್ಞೂ ಈಗ ಪ್ರೆಸೆಂಟ್ ದೇವ್ರು ಹೊತ್ಕೊಳೋರು ಯಾರೀಗ? ಇವ್ರ ಹಿಂದಕ್ಕೆ ಯಾರಿದ್ರು?
ನಾವು ನಮ್ಮ ಅಣ್ಣ ಅಣ್ಣ ಅಪ್ಪ ಒಂದೇ ಫ್ಯಾಮಿಲಿ
ನೀವು, ನಿಮ್ಮಿಂದ ನಿಮ್ಮಣ್ಣ. ಒಟ್ಟ ನೀವೆಲ್ಲ ಒಂದೇ ಫ್ಯಾಮಿಲಿ, ಒಂದೇ ಫ್ಯಾಮಿಲಿಯವರೇ
ಮಾಡ್ಕೊಂತ ಬಂದೀವಿ.
ಮಾಡ್ಕೊಂಡು ಬಂದಿರಿ.
ನಮ್ಮ ಅಣ್ಣವ್ರ ಮಕ್ಕಳು ಎಲ್ಲ ಇಲ್ಲಿ ಎಲ್ಲ ಇಲ್ಲೇ ಇರ್ತಾರೆ.
ಈ ಮಸೀದಿ ಕಟ್ಟಿ ಎಷ್ಟು ವರ್ಷ ಆಯ್ತು?
ಎಲ್ಲ ಮಸೀದಿ ಕಟ್ಟಿ
ಇದು ಹೊಸ ಮಸೀದಿ ಕಟ್ಟಿ
ಹಾಂ, ಹೊಸ ಮಸೀದಿ. ಹಾಂ, ಹಳೇದಿತ್ತು ಭಾಳ ವರ್ಷ ಆಯ್ತು. ಓಕೆ, ಹಳೇದು ಭಾಳ ವರ್ಷ, 700 ವರ್ಷ, 700 ವರ್ಷ ಅಂದ್ರಲ್ಲ.
ಭಾಳ ವರ್ಷ.
ಹಾಂ, ಓಕೆ. ಇದು ಕಟ್ಟಿ, ಇದು ಹೊಸದು ಕಟ್ಟಿ 2014. ಓಕೆ, 2014ರಲ್ಲಿ ಈ ಒಂದು ದರ್ಗಾನ ಕಟ್ಟಿದ್ದಾರೆ.
ಎಲ್ಲರೂ ಯಾರನ್ನ ಬರಲಿ ಭಕ್ತರು, ಮಕ್ಕಳು ಆಗಲಿ, ಮಕ್ಕಳು ಆಗ್ಲಾರ್ದವರು, ಮದುವೆ ಆಗ್ಲಾರ್ದವರು, ಏನನ್ನ ಬ್ಯಾನಿ ಬ್ಯಾಸ್ರಿಗೆ ಬಿದ್ದರೆ ಎಲ್ಲ ಬರ್ತಾರೆ, ಎಲ್ಲ ನಡ್ಕೊಂತಾರೆ. ನಡ್ಕೊಂಡ್ಮ್ಯಾಗ ಎಲ್ಲದು ಒಳ್ಳೇದಾಗಿತ್ತು ಅವರಿಗೆ. ಒಳ್ಳೇದಾದ್ಮ್ಯಾಗ ಎಲ್ಲೆಲ್ಲಿ ಬೇರೆ ಬೇರೆ ಊರ್ಲಿದ್ದನ ಬರ್ತಾರೆ. ಬೆಂಗಳೂರು, ಬಾಂಬೆ, ಗಂಗಾವತಿ.
ಅಂದ್ರೆ ಎಲ್ಲ ಊರ್ ಕಡೆಯಿಂದ ಬರ್ತಾರೆ. ಏನೇ ಕಷ್ಟ ಇದ್ರೂ ಇಲ್ಲಿ ಒಂದು ಪರಿಹಾರ ಆಗುತ್ತೆ.
ಇದ್ದರೂ ಇಲ್ಲಿ ಪರಿಹಾರ ಆಗಿ ಹೋಗ್ಯಾರ. ಬರ್ತಾರೆ, ಸವಾರಿಗೂ ಬರ್ತಾರೆ. ಎಲ್ಲ ಎಲ್ಲ ಊರಲ್ಲೂ ಬರ್ತಾರೆ. ಎಲ್ಲ ಊರವರು ಬಂದು ಇಲ್ಲಿ ಸವಾರಿ ಸವಾರಿ ದಿನ ಸಕ್ಕರೆ ಕೊಟ್ಟು ಎಲ್ಲ ಕೇಳ್ಕೊಂಡು ಹೋಗ್ತಾರೆ. ಎಲ್ಲ ನಂತರ ಮಕ್ಕಳು ಏನು ಮಕ್ಕಳಾಗಿಲ್ಲ ಅಂದ್ರೂ ಮಕ್ಕಳಾಗ್ಯಾವ.
ಓಕೆ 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 ಇಲ್ಲಿ ಯಾವುದೇ ಒಂದು ಕಷ್ಟ ಇದ್ರೆ, ಯಾವುದೇ ಏನೇ ಸಮಸ್ಯೆ ಇದ್ರೂ ಕೂಡ, ಆ ಗಂಡ ಹೆಂಡತಿ ಸಮಸ್ಯೆ ಆಯಿತು ಅಥವಾ ಯಾವುದೇ ಮಕ್ಕಳಾಗ್ಲಾರ ಸಮಸ್ಯೆ ಆಯಿತು, ಯಾವುದೇ ಕಾಯಿಲೆ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಇಲ್ಲಿ ಒಂದು ಸೊಲ್ಯೂಷನ್ ದೇವ್ರಿಗೆ ಬಂದು ಇಲ್ಲಿ ದರ್ಶನ ಮಾಡಿ ಪೂಜೆ ಮಾಡಿ ಹೋಗ್ತಾರ.
ಮಕ್ಕಳಾಗ ಮದುವೆ ಆಗ್ಲಾರ್ದವ್ರಿಗೆ ಮದುವೆ.
ಇಲ್ಲಿ ಹೋದ್ರೆ ಆಲ್ಮೋಸ್ಟು ಇಲ್ಲಿ ತಿಳಿದಿರೋ ಪ್ರಕಾರ, ಇವರು ಮಾಹಿತಿ ಕೊಟ್ಟಿರೋ ಪ್ರಕಾರ ಎಲ್ಲ ಕಡೆ ಎಲ್ಲ ಚೆನ್ನಾಗಾಗಿದೆ, ಎಲ್ಲ ಕಡೆ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಹಾಗೆ ಏನು ಕಷ್ಟ ಇದ್ರು, ಏನು ಇಲ್ಲಿ ಪ್ರಾಬ್ಲಮ್ಸ್ ಇದ್ರಪ್ಪ ಅಂದ್ರೆ ಬೇರೆ ಬೇರೆ ಎಲ್ಲ ಊರ್ ಕಡೆ ಎಲ್ಲ ಬೇರೆ ಬೇರೆ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆಯಿಂದ ಈ ಒಂದು ದರ್ಗಾಕ್ಕೆ ಬರ್ತಾರೆ. ಬಂದು ಅವ್ರದ್ದು ಏನೈತೆ ಅಂತ ಇಲ್ಲಿ ಭಕ್ತಿಪೂರ್ವಕವಾಗಿ ಕೇಳ್ಕೊಂತಾರೆ. ಆ ದೇವರು ಎಲ್ಲ ಅವ್ರಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರ ಅಂತೇಳಿ ಇಲ್ಲಿ ಎಲ್ಲ ಒಂದು ನಂಬಿಕೆ ಇದೆ.
ಅಂತೇಳಿ.
ಬೀರಪ್ಪ, ಓಕೆ, ಹೇಳಿ.
ಪ್ರತಿ ವರ್ಷಂತೆ ಈ ವರ್ಷವೂ ಹಾಲಹಬ್ಬವು ಅದ್ಧೂರವಾಗಿ ನಡೀತಿದೆ. ನಮ್ಮ ಕಮಿಟಿ ವತಿಯಿಂದ ನಾವು ಸ್ವಾಮಿ ಕಾಣಿಕೆ ಏನು ಪ್ರತಿ ವರ್ಷ ಲೆಕ್ಕಪತ್ರ ಏನು ಮಾಡಬೇಕು, ಅದು ನಾವು ತಪ್ಪದೇ ಮಾಡ್ತಾ ಇದ್ದೀವಿ.
ಇಲ್ಲಿ ಜಾತಿ
ಈ ಜಾತಿ ಭೇದ ಭಾವ ಯಾವುದೂ ಇಲ್ಲ ಈ ದೇವರಿಗೆ.
ಹ್ಮ್
ಎಲ್ಲ ಜಾತಿಯವರು, ಸರ್ವಧರ್ಮದವರು ಭಕ್ತಾದಿಗಳು ಇರುತ್ತಾರೆ ಈ ದೇವರಿಗೆ.
ಹ್ಮ್
ಚಾನಲ್ ಸಹಕಾರ ಕೊಡ್ರಿ, ಎಲ್ಲ ಸಹಕಾರ ಮಾಡ್ರಿ ಎಲ್ಲರೂ. ಧನ್ಯವಾದಗಳು.
Thank you. ನಿಮಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.